ಇದು ಕೊಲ್ಲಾಪುರದ ಮಹಾಲಕ್ಷ್ಮಿ ಮತ್ತು ಅಜ್ಜಯ್ಯ ಅಂತೇಳಿ. ಈ ದೇವಸ್ಥಾನಗಳಿಗೆ ಇಲ್ಲಿಗೆ ಏನೈತೆ ಪ್ರವೇಶ ಅನ್ನತಕ್ಕದ್ದು ಆ ದೇವರ ವಿಗ್ರಹಕ್ಕಾಗಲಿ ಇಲ್ಲಿ ಬರ್ತಾ ಇರಲ್ಲ. ಆ ಕಟ್ಟುಗಳನ್ನೆಲ್ಲ ಏನೈತೆ ನಾವು ಕಟ್ಟು ಮಾಡ್ಕೊಂಡು.
ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಭೀಮ್ ಭೀಮ ಶಕ್ತಿ ಭಕ್ತಿಯ ಕುಂಡಲಿನಿ.
ನಮಸ್ತೆ ವೀಕ್ಷಕರೇ, ನಮಸ್ತೆ ಭಕ್ತಾದಿಗಳಿಗೆ. ಇದು ಕೊಲ್ಲಾಪುರದ ಮಹಾಲಕ್ಷ್ಮಿ ಮತ್ತು ಅಜ್ಜಯ್ಯ ಅಂತೇಳಿ. ಇದರಲ್ಲಿ ನೂತನ ಶಿಲೆ ವಿಗ್ರಹ ಸ್ಥಾಪನೆ ಮಾಡಿದರು. ಅದರಲ್ಲಿ ಈ ವಿಗ್ರಹದೊಳಗೆ ನಾನಾ ಥರದೊಳಗೆ ಲೋಪದೋಷಗಳು ಉಂಟಾಗಿ ಆ ಲೋಪದೋಷಗಳನ್ನೆಲ್ಲ ಇಲ್ಲಿ ವಿಮರ್ಶನೆ ಮಾಡಿ ನಾವು ಅದರಲ್ಲಿ ಈಗ ಪುನಃ ಇದಕ್ಕೇನೈತೆ ಒಂದು ಶಕ್ತಿ ತುಂಬ ಕಾರ್ಯ ನಾವಿಲ್ಲಿ ಮಾಡಿದ್ದೀವಿ. ಇದರಲ್ಲಿ ಶಕ್ತಿನ ತಕ್ಕದ್ದೇನಾಯಿತು 8 ರೂಪದಲ್ಲಿರೋಂಥ ಅಷ್ಟಲಕ್ಷ್ಮಿ ಸ್ವರೂಪಿಣಿಯರು. ಮಹಾಲಕ್ಷ್ಮಿ ಅಂದರೆ ಕೊಲ್ಲಾಪುರದೊಳಗೆ ಇದು ಶಿವನಾರಾಯಣ ಧರ್ಮಪತ್ನಿ ಆಗಿರ್ತಾರೆ. ಅದರಲ್ಲಿ ಏನಾಗುತ್ತೆ, ಈ ಅಮ್ಮನಿಗೆ ಈ ಕ್ಷೇತ್ರಕ್ಕೆ ಏನೈತೆ ದೇವ್ರನ್ನ ಯಾರೂ ದಿಗ್ಬಂಧನ ಕಟ್ಟೋಕ್ಕಾಗಲ್ಲ, ಕಣ್ಣು ಕಟ್ಟೋಕ್ಕಾಗಲ್ಲ. ಈ ಕ್ಷೇತ್ರಕ್ಕೆ ಬರಬಾರ್ದು ಅಂತ ಕಟ್ತಾರೆ. ಎಷ್ಟು ವರ್ಷಗಳಾಗ್ಬೋದು, ಇಷ್ಟು ಟೈಮು, ಇಷ್ಟು ಗಂಟೆ ಅಂತಾರೆ. ಅಷ್ಟನ್ನೇನೈತೆ ಈ ದೇವಸ್ಥಾನಗಳಿಗೆ ಇಲ್ಲಿಗೆ ಏನೈತೆ ಪ್ರವೇಶ ಅನ್ನತಕ್ಕದ್ದು ಆ ದೇವರ ವಿಗ್ರಹಕ್ಕಾಗಲಿ ಇಲ್ಲಿ ಬರ್ತಾ ಇರಲ್ಲ. ಆ ಕಟ್ಟುಗಳನ್ನೆಲ್ಲ ಏನೈತೆ ನಾವು ಕಟ್ಟು ಮಾಡ್ಕೊಂಡು 8 ದಿಕ್ಕಿನಿಂದಲೂ ಅದರಲ್ಲಿ ಪೂರ್ವ, ವಾಯು, ಅಗ್ನಿ, ಇಂದ್ರ, ಇದರಲ್ಲಿ ಏನೈತೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಇದನ್ನೇನೈತೆ ನಾವು 8 ದಿಕ್ಕು ಮತ್ತು ಬಾಗಿಲು ಇದನ್ನೇನೈತೆ ಕಟ್ಟುಗಳನ್ನೇನೈತೆ ಒಂದೊಂದು ಜೋಡಿಸಿ ಆ ಕಟ್ಟುಗಳನ್ನ ಹೊಡೆದ ತಕ್ಷಣ ಇಲ್ಲಿ ಹೋಮಪುರ ಮತ್ತು ಅಭಿಷೇಕ ಮಾಡ್ಕೊಂಡು ಇಲ್ಲಿ ದೇವ್ರನ್ನ ಆಹ್ವಾನ ಮಾಡ್ಕೊಂತೀವಿ ನಾವು. ದೇವ್ರನ್ನ ಆಹ್ವಾನ ಮಾಡ್ಕೊಂಡು ಇಲ್ಲಿ ಏನೈತೆ ಒಂದು ವಿಸರ್ಜನೆ ಮುಖಾಂತರ ಇಲ್ಲಿ ಏನು ಶಕ್ತಿ ಬರುತ್ತೆ ಅದು ಹೋಮದಲ್ಲಿ ತೋರಿಸಿದ್ವಿ ನಾವು. ಆ ಹೋಮದೊಳಗೆ ಯಾವ ರೀತಿ ದೇವರ ಆಹ್ವಾನ ಆಗುತ್ತೆ ಅನ್ನೋದು ಇದು ಅಷ್ಟು ಮಹತ್ವ. ಇಲ್ಲಿ ಯಾವುದೇ ಇದ್ದಂಥ ಪುನಃ ದೇವರಿಗೆ ಅಗ್ನಿಯಿಂದಲೇ ಉದ್ಭವಿಸೋದು ದೈವ ಶಕ್ತಿಗಳು. ಇದರಲ್ಲಿ ನಮಗೆ ಗೋಚರ ಆಗಲ್ಲ, ಮಾಯಾಶಕ್ತಿಗಳು ಅವರು. ಇದರಲ್ಲಿ ವಿಷ್ಣು ಮಾಯೆ ನೋಡಿದರೆ ಇದರಲ್ಲಿ ಯಕ್ಷಿಣಿಗಳಲ್ಲಿ ಮಾಯೆಗಳು ನಾವು ಹೇಳಿರ್ತೇನೆ, ಶನಿ ಮಾಯೆಗಳು ಎಲ್ಲ. ಈ ಮಾಯೆಗಳು ಏನೈತೆ ಒಂದು ವಾಯು ಸಂಚಾರ ಥರ ಇರ್ತವೆ. ಅದರಲ್ಲಿ ಏನೈತೆ ಈ ದೈವಾಂಶ ಅನ್ನತಕ್ಕದ್ದು ಈ ಅಗ್ನಿ ಮುಖಾಂತರ ಬಂದು ಈ ಶಿಲೆ ಒಳಗೆ ಆಹ್ವಾನಗಳು ಆಗ್ತವೆ. ಒಂದೊಂದಕ್ಕೂ ಒಂದೊಂದಕ್ಕೂ ನಾವು ಆಹ್ವಾನಗಳು ಕೊಡ್ತಾ ಇರ್ತೀವಲ್ಲ, ಒಂದೊಂದಕ್ಕೂ ನಾವು ಸ್ವಾಹ ಏನು ಮಂತ್ರ ಹೇಳ್ತಾ ಇರ್ತೀವೋ ಆ ಸ್ವಾಹ ಮಂತ್ರದೊಳಗೆ ಒಂದೊಂದು ದೇವ್ರುಗಳು ಶಕ್ತಿಯಲ್ಲಿ ಆಹ್ವಾನ ಆಗಿರ್ತಾರೆ. ಆ 9 ದೇವ್ರುಗಳ ಶಕ್ತಿಗಳ್ನು ಏನೈತೆ ಆ ದೇವ್ರಿಗೆ ಶಕ್ತಿ ಬರುತ್ತೆ. ನಾವು ಈಗ ಒಬ್ಬರು ಇದ್ದಾಗ ಏನೈತೆ ಒಬ್ಬರನ್ನ ಅದ್ರ 10 ಜನ ಬಂದಾಗ ಅದ್ರ ಸಾಕಲ್ಲ. ಅದ್ರಾಗ ಏನೈತೆ ಇನ್ನೂ ನಾವು 8 ಜನ ಸಪೋರ್ಟ್ ತಂಡಾಗ ಆ 10 ಜನ ನಾವು ಎದುರಿಸ್ಬೋದು. ಇದರಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಒಂದು ದೇವತೆ ಶಕ್ತಿ ಅನ್ನತಕ್ಕಂಥ ಜಗನ್ಮಾತ್ರೆಗೆ ಏನಾಯ್ತೋ ಈ 3 ತ್ರಿಕೋಣ ತ್ರಿಮೂರ್ತಿಗಳ ಶಕ್ತಿನ ದೇವಿ ಜಗನ್ಮಾತೆಗೆ ಅರ್ಪಿಸಿರ್ತಾರೆ.
ಆವಾಗ ಏನೈತೆ, ಅವಳಿಗೆ ಇನ್ನೂ ಎರಡು ಪಟ್ಟು ಜಾಸ್ತಿ ಆದಾಗ ಶಂಭ ನಿಶುಂಭ ಮತ್ತು ಮಹಿಷಾಸುರ ರಕ್ತಬೀಜಾಸುರಗಳನ್ನ ಸಂಹಾರ ಮಾಡಿ ಈ ನಮ್ಮ ಭರತ ಭೂಮಿಗೆ ಒಂದು ಸ್ವತಂತ್ರ ಅನ್ನತಕ್ಕದ್ದನ್ನು ಇಂದು ನಮ್ಮ ಏನು ಧಾರ್ಮಿಕತೆ ಒಳಗೆ ನಮ್ಮ ಹಿಂದೂ ಆಧ್ಯಾತ್ಮಿಕ ನಾವೇನು ನಮ್ಮ ಹಿಂದೂ ಸಂಪ್ರದಾಯಗಳೊಳಗೆ ನಾವು ಯಾವುದೇ ದೇವಸ್ಥಾನಗಳು ನಶಿಸಿ ಹೋಗಬಾರ್ದು. ಯಾವುದು ಲೋಪಗಳು ಉಂಟಾಗಿರ್ತೈತೆ, ಎಲ್ಲಿ ನಮಗೆ ಕುಂದು ಕೊರತೆ ಆಗಿರ್ತೈತೆ, ಆ ಜಾಗ ನಾವು ಪತ್ತೆ ಹಚ್ಕೊಬೇಕು. ಅವಾಗೇನಾಗುತ್ತೆ, ನಮ್ಮನ್ನು ರಾಕ್ಷಸಗಳಿಂದ ರಕ್ಷಿಸಿದಂಥ ದೇವತೆಗಳು ಇವರಾಗಿರ್ತಾರೆ. ಶಂಭ ನಿಶುಂಭ, ಇದರಲ್ಲಿ ಚಂಡಮುಂಡ, ಇದರಲ್ಲಿ ರಕ್ತಬೀಜಾಸುರ ಮಹಿಷಾಸುರನೆಲ್ಲನ ಇವರು ಸಂಹಾರದಂಥ ದೇವತೆಗಳು ಇವತ್ತು ನಮ್ಮ ನಾಡಿನ ಜನತೆಗಳು ಸಮೃದ್ಧಿಯಾಗಿ ಸುಖ ಸಂತೋಷದಿಂದ ಬಾಳಲಿ ಅಂತಾನೆ. ಆದರೆ ಅಣ್ಣ ಕಂಡ್ರೆ ತಮ್ಮಗಾಲ, ತಮ್ಮ ಕಂಡ್ರೆ ಅಣ್ಣಗಾಲ. ಇವತ್ತು ವಾಮಾಚಾರ ಎದ್ದು ಅರ್ಥ ಆಯ್ತು. ಒಂದು ದೇವಸ್ಥಾನ ಅಲ್ಲಿ ಏನೋ ಓಪನ್ ಮಾಡ್ಕೊಂಡ್ರೆ ಇನ್ನೊಂದು ದೇವಸ್ಥಾನ ತುಳಿಯಕ್ಕೆ ನೋಡ್ತಾ ಇರ್ತಾರೆ. ಆ ಥರದ್ರೊಳಗೆ ಏನೈತೆ, ಇಲ್ಲಿಗೊಂದು ಆ ಥರ ಸಮಸ್ಯೆ ಉದ್ಭವಿಸಿತ್ತು. ಆ ಸಮಸ್ಯೆ ಗುರುತಿಸಿ ಇವತ್ತು ನಾವು ಮತ್ತು ನಮ್ಮ ಸೀನಿಯರ್ ಗುರುಗಳಾದಂಥರು ಇವತ್ತು ನಾವೇನೈತೆ ಇಬ್ಬರು ಮುಖಾಂತರ ಇದನ್ನು ಸಮರ್ಸಿ ಇದನ್ನು ಒಂದು ಈ ಕ್ಷೇತ್ರಕ್ಕೆ ಅಭಿವೃದ್ಧಿ ತೋರಿಸಿದ್ವಿ.
ನಮಸ್ತೆ.
ನಮಸ್ತೆ ಅಮ್ಮ.
ಅಮ್ಮ, ಈ ಕ್ಷೇತ್ರದ ಮಹಿಮೆ ಏನು ಅಮ್ಮ?
ಈ ಕ್ಷೇತ್ರದ ಮಹಿಮೆ ಅಂತಂದರೆ ಅಮ್ಮನವರು ಕೊಲ್ಲಾಪುರದ ಮಹಾಲಕ್ಷ್ಮಿ ಅಮ್ಮನವರಿದ್ದಾರೆ, ಉಕ್ಕುಡುಗಾತ್ರಿ ಅಜ್ಜಯ್ಯನವರಿದ್ದಾರೆ. ಬಂದಂಥ ಭಕ್ತಾದಿಗಳಿಗೆ ಅವ್ರಿಗೆ ಏನೇ ಸಂಕಷ್ಟಗಳು, ದಾರಿದ್ರ್ಯತನೆ, ಆಮೇಲೆ ಮಾಟ ಮಂತ್ರ ವಾಮಾಚಾರ ಏನೇ ಆಗಿದ್ರೂ ನಿವಾರಣೆ ಆಗುತ್ತೆ. ಆಮೇಲೆ ಅಮ್ಮನವರು ಪ್ರತಿದಿನವೂ ಪೂಜೆ ಇರುತ್ತೆ. ಅಮ್ಮನವ್ರು ಯಾರೇ ಬಂದರು, ಎಂಥ ಸಂಕಷ್ಟದಲ್ಲಿ ಬಂದ್ರೂ ತಾಯಿ ನಿವಾರಣೆ ಮಾಡಿ ಅವ್ರಿಗೆ ಆಶೀರ್ವಾದ ಮಾಡ್ತಾಳೆ.
ಹಟ್ಟಿಲಕ್ಕಮ್ಮ ಕ್ಷೇತ್ರದ ಗುರುಗಳು ಬಂದು ಇಲ್ಲಿ ಕಟ್ಟೆಲ್ಲ ಒಡೆದ್ರು ಅಮ್ಮ, ಕಟ್ಟೆನ ನಿವಾರಣೆ ಮಾಡಿದ್ರು. ಯಾವುದಕ್ಕಾಗಿ ಮಾಡಿದ್ರು ಅಂತ ಒಂದ್ ಸ್ವಲ್ಪ ತಿಳಿಸ್ತೀರಾ?
ಹಟ್ಟಿಲಕ್ಕಮ್ಮನ ದೇವಸ್ಥಾನದ ಅರ್ಚಕರು ಬಂದು ಇಲ್ಲಿ ಬಂದು ಅಮ್ಮನವ್ರದ್ದು ವಾಗ್ದಾನ ಆಗಿರ್ಬೋದು, ಬಂದಂಥ ಭಕ್ತಾದಿಗಳ ಕಷ್ಟಗಳನ್ನೆಲ್ಲ ಆಗ್ಬೋದು ನಿವಾರಣೆ ಮಾಡಿದಂಥ ಅಡೆತಡೆನ ಅಮ್ಮನವ್ರಿಗೆ ಮಾಡ್ತಾಯಿದ್ರು. ಅವರು ಬಂದು ಅದನ್ನೆಲ್ಲ ಪೂರ್ತಿ ಸಂಪೂರ್ಣ ಕ್ಲಿಯರ್ ಮಾಡಿ ತಾಯಿನ ವಾಗ್ದಾನ ಬಂದಂಥ ಭಕ್ತಾದಿಗಳಿಗೆ ಕಷ್ಟನ ನಿವಾರಣೆ ಮಾಡೋದಕ್ಕೆ ಅವರು ಸ್ಥಾಪನೆ ಮಾಡಿ ಅದನ್ನು ಬಗೆಹರಿಸ್ಕೊಟ್ಟಿದ್ದಾರೆ.
ಅಮ್ಮ, ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಅಮ್ಮ?
ನೆಲಮಂಗಲದ ಹತ್ರ ಹೆಜ್ಜಗದಳ್ಳಿ ಮೇಡಮ್.